ಕವಿರಾಜ್ ಅವರು ಹೇಳ್ತಾರೆ.
Did you sit somewhere?
Did you sit somewhere beyond that I can't see you? ಅದೇ ಏಳು ಸಾಗರ ಮತ್ತು ಏಳು ಸಮುದ್ರದ ಆಚೆ ಎಲ್ಲಾದ್ರೂ ಕೂತಿದ್ಯಾ? Beyond that I can't see you, ಅದ್ರ ಆಚೆ ನನ್ಗೆ ಕಾಣಿಸ್ತಾ ಇಲ್ಲ, ನೀನ್ ಎಲ್ಲಿದೆಯಾ ಅನ್ನೋ feeling.
Okay. I don't know the route, I don't know the distance.
ನಾನು ಹೇಳ್ಬೇಕು.
Murali sir.
I don't know the route, I don't know the distance. ನನಗೆ ದಾರಿ ಗೊತ್ತಿಲ್ಲ, ನನಗೆ ದೂರ ಅನ್ನೋದು ಗೊತ್ತಾಗ್ತಿಲ್ಲ. My heart failing, ನನ್ನ ಹೃದಯ ಸೋಲ್ತಾ ಇದೆ. ಸರ್ಚಿಂಗ್ ಫಾರ್ you, ನಿನ್ನನ್ನು ಹುಡುಕಾಡ್ತಾ ಇದ್ದೀನಿ.
ಆಯ್ತು, ಈಗ ಮಂಜು ಸರ್ಗೆ ಎರಡು ಲೈನ್ ಕೊಡೋಣ.
ಹೌದು, ಮಂಜಣ್ಣ.
My life is for you, oh my love. Easy.
ನನ್ನ ಜೀವನ ಯಾವಾಗಲೂ ಸದಾ ನೀನು.
Oh.
ಹೊಸ ಲೈನು.
ಅಬ್ಬಾ, correct.
So we have to get together.
ನಾವ್ ಯಾವಾಗಲೂ ಜೊತೆಯಾಗಿರೋಣ.
If things won't end here, I will die because my life is for you.
ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ಅಂದ್ರೆ ಬದುಕ್ತೀನಿ, ಸುಮ್ಮನೆ ಇಲ್ಲ ಅಂತ. ಅಲ್ಲ ರೀ, ನಾನು ಓದಿದ್ 4ನೇ ಕ್ಲಾಸ್, ನಮ್ಮನ್ನ ಯಾಕ್ರಿ ತಂದು ಇಂಗ್ಲೀಷಲ್ಲಿ ಹೇಳ್ಕೊಡ್ತೀರ? ಹಾ, ನಾವುಗಳು ಪಡ್ತೀವಿ 4 ಕ್ಲಾಸು ಸರ್, ಇಂಗ್ಲೀಷ್ ಗೊತ್ತಿಲ್ಲ ಏನಿಲ್ಲ ನಮ್ಗೆ torture sir.
So can we have the first part of the song, please? Audio ಕೇಳೋಣ.
ಸರ್, ಒಂದು ನಿಮಿಷ ಪ್ಲೀಸ್.